ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶನಿಯ ಗೋಚಾರ ಫಲ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಕೊನೆಯ ಭಾಗದಲ್ಲಿ ಕುಂಭರಾಶಿಯಿಂದ ಶನಿ ಪರಮಾತ್ಮ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಈ ಸಂಚಿಕೆಯಲ್ಲಿ ಮೀನ ಮಕರ ರಾಶಿ ಮಕರ ಲಗ್ನಕ್ಕೆ ಯಾವ ಒಂದು ಸ್ಥಿತಿಗತಿಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಒಂದು ವಿಚಾರಗಳನ್ನು ತಿಳಿಸೋದಾದರೆ, ಮಕರ ರಾಶಿ ಮಕರ ಲಗ್ನಕ್ಕೆ ಸೋಂಬೇರಿಗಳಿಗೆ ಕಾಲವಲ್ಲ ಇದು. ಇದು ಪಾಯಿಂಟ್ ಔಟ್ ಮಾಡ್ಕೊಳ್ಳಿ. ಸರಿಯಾಗಿ ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಮಾತ್ರ ಇದೊಂದು ಸುದಿನ. ಯಾಕೆಂದರೆ ಉಪಚಯ ಸ್ಥಾನಕ್ಕೆ ಶನಿ ಪರಮಾತ್ಮ ಹೋಗ್ತಾ ಇದ್ದಾನೆ. ಲಗ್ನಾಧಿಪತಿ ಆಗಿರ್ತಕ್ಕಂಥ ಶನಿ ತೃತೀಯ ಭಾವಕ್ಕೆ ಹೋಗ್ತಾ ಇದ್ದಾನೆ. ಇಲ್ಲಿ ನೋಡಿ ಒಂದು ವಿಚಾರ, ಮಕರ ರಾಶಿ ಮಕರ ಲಗ್ನಕ್ಕೆ ಒಂದು ತೃತೀಯ ಭಾವ, ನೀವು ಕಷ್ಟಪಟ್ಟು ಮತ್ತೊಂದು ಎಲ್ಲ ಕೆಲಸ ಮಾಡಿದ್ರೆ ಓಕೆ. ಅಲ್ಲಿ ಕೂತಿರ್ತಕ್ಕಂಥ ಶನಿ ಮಹಾದೇವ ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನಕ್ಕೆ ನೋಡ್ತಾನೆ, ತದನಂತರ ನವಮ ಸ್ಥಾನಕ್ಕೆವನ್ನು ನೋಡ್ತಾನೆ, ತದನಂತರ ದ್ವಾದಶ ಭಾವವನ್ನು ನೋಡ್ತಾನೆ. ಏನಾದರೂ ಸೋಂಬೇರಿತನ ಮಾಡಿಕೊಂಡಿದ್ರೂ ಅದು ಬೀದಿಗೆ ಬರದಂತೂ ಶತಸಿದ್ಧ. ಅಲದಾಡಿಸ್ಬಿಡ್ತಾನೆ ಶನಿ ನಿಮ್ಮನ್ನು. ಮಕರ ರಾಶಿ ಮಕರ ಲಗ್ನಕ್ಕೆ ಸುತ್ತಾಟ, ಕಷ್ಟ, ಕಾರ್ಪಣ್ಯಗಳನ್ನು ಕೊಟ್ಟು ಅಲೆದಾಟವನ್ನು ಮಾಡಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸೋಂಬೇರಿತನ ಬಿಟ್ಟರೆ ಖಂಡಿತವಾಗಿ ನಿಮಗೆ ವರದಾನವಾಗಿ ಶನಿ ಮಾಡಿ ಶನಿ ಕೆಲಸ ಮಾಡ್ತಕ್ಕಂಥದ್ದಿರುತ್ತೆ. ಇದೇ ಮಕರ ರಾಶಿ ಮಕರ ಲಗ್ನಕ್ಕೆ ಮೊದಲ ತತ್ವ. ಇಲ್ಲಿ ತೃತೀಯ ಭಾವದಲ್ಲಿರ್ತಕ್ಕಂಥ ಶನಿ ಮಹಾದೇವ ನಿಮಗೆ ಸಹೋದರ ಸಹೋದರಿಯ ಆಸ್ತಿ ವಿವಾದಗಳನ್ನು ಕೆಲವೊಮ್ಮೊಮ್ಮೆ ತರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಈ ಒಂದು ಸಂದರ್ಭದಲ್ಲಿ ಮಕರ ರಾಶಿ ಮಕರ ಲಗ್ನದವ್ರಿಗೆ ನೋಡಿ ಒಂದು ರೀತಿಯಾಗಿ ಜ್ಞಾನೋದಯದ ಕಾಲ. ಆ ಜ್ಞಾನೋದಯ ಸರಿಯಾದ ರೀತಿಯಲ್ಲಿ ನೀವು ಹಮ್ಮಿಕೊಂಡಿದ್ದೆ ಆದರೆ ಖಂಡಿತವಾಗಿ ವಿದೇಶ ಪ್ರಯಾಣ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ತಮ್ಮ ಪ್ರಯತ್ನದಿಂದ ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಆಗ್ತಕ್ಕಂಥದ್ದಿರುತ್ತೆ. ಎಜುಕೇಷನ್ ಕೂಡ ಅಲ್ಲೇ ಆಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ನೀವು ವಿದ್ಯಾರ್ಥಿಗಳಾಗಿದ್ದರ್ತಕ್ಕಂಥವ್ರು ಅಷ್ಟೇ, ಮಕರ ರಾಶಿ ಮಕರ ಲಗ್ನದಿರ್ತಕ್ಕಂಥ ವಿದ್ಯಾರ್ಥಿಗಳು ಸಾಧ್ಯವಾದಷ್ಟು ನಿಮ್ಮ ಶ್ರಮವನ್ನು ವಹಿಸಿ ಓದಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಸ್ಪೋರ್ಟಿವ್ನೆಸ್ ಜಾಸ್ತಿ ಆಗ್ತಿರ್ತಕ್ಕಂಥದ್ದು ಇರುತ್ತೆ. ಪೊಲೀಸ್ ಹುದ್ದೆಗಳಲ್ಲಿ ಜಯವನ್ನು ಗಳಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಮಿಲಿಟರಿ ಹುದ್ದೆಗಳಲ್ಲಿ ಜಯ ಗಳಿಸ್ತಕ್ಕಂಥದ್ದು ಇರುತ್ತೆ. ಖಗೋಳಶಾಸ್ತ್ರದಲ್ಲಿ ಹೆಚ್ಚಿನ ಒಲವನ್ನು ಅಂಕೊ ಅಂದರೆ ಹೆಚ್ಚಿನ ಒಲವನ್ನು ತೋರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ.
ಇಲ್ಲಿ ನೋಡಿ, ಜಲತತ್ವಕ್ಕೆ ಶನಿ ಮಹಾದೇವ ಹೋಗ್ತಾ ಇರ್ತಾನೆ. ಜಲತತ್ವ, ವಾಯುತತ್ವ ಇರ್ತಕ್ಕಂಥ ಶನಿ ಮಹಾದೇವ ಜಲತತ್ವ ಇರ್ತಕ್ಕಂಥ ಒಂದು ಸ್ಥಾನವನ್ನು ಮಾ ಅಲಂಕಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಫ್ಲಕ್ಚುಯೇಟಿಂಗ್ ಮನಸ್ಸು ಬರಬಹುದು. ಮಕರ ರಾಶಿ ಮಕರ ಲಗ್ನಕ್ಕೆ ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗಬಹುದು. ಆದರೆ ನೀವು ಈ ಒಂದು ಸಮಯದಲ್ಲಿ ಧರ್ಮ ಪ್ರಚಾರ ಅಂತ ಕೂಡ ನೋಡಿದ್ವಿ. ಧರ್ಮ ಪ್ರಚಾರವನ್ನು ಧಾರ್ಮಿಕ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರು ಈ ಒಂದು ಸ್ಥಿತಿಗತಿಗಳನ್ನು ಒಂದು ಹಮ್ಮಿಕೊಂಡಿದ್ದೆ ಆದಲ್ಲಿ ಮಕರ ರಾಶಿ ಮಕರ ಲಗ್ನಕ್ಕೆ ಹೆಚ್ಚಿನವಾಗಿರ್ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಮಹತ್ವ ಸಿಕ್ಬಿಡುತ್ತೆ. ಬಟ್ ಮಕರ ರಾಶಿ ಮಕರ ಲಗ್ನದವರು ನಾನು ಹೇಳ್ತಾ ಇದ್ದೇನೆ, ಖಂಡಿತವಾಗಿ ಬಹಳ ಎಚ್ಚರಿಕೆಯ ಕಾಲವನ್ನು ವಹಿಸ್ಕೋಬೇಕಾಗತ್ತೆ. ನಾನು ಮೊದಲೇ ಹೇಳಿದಾಗೆ ಸೋಂಬೇರಿತನಗಳಿಗೆ ಕಾಲವಲ್ಲ. ಮಕರ ರಾಶಿ ಮಕರ ಲಗ್ನದವರು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ತಂದೆಯ ವಿಚಾರವಾಗಿ ನೀವು ಒಳ್ಳೆಯ ಒಲವನ್ನು ತೋರಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಈ ಸಂದರ್ಭ ಮಕರ ರಾಶಿ ಮಕರ ಲಗ್ನದವರು ತಂದೆಯ ವಿರುದ್ಧವೇನಾದರೂ ನಿಂತ್ಕೊಂಡ್ರೆ ತಂದೆಯನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರಬಹುದು. ತಂದೆಯ ಸ ಕಳ್ಕೊಳ್ತಕ್ಕಂಥ ದೂರ ದೂರ ಇರತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನೊಂದು ಕ್ಷೇತ್ರ ಫಲ ನಾವು ನೋಡಿದಾಗ ಇಲ್ಲಿ ಯಾರು ಈ ಚಿತ್ರ ಚಿತ್ರಕಾದ್ಯೋದ್ಯಮದಲ್ಲಿರ್ತೀರೋ, ಸ್ಟಾರ್ ಆಗಿದ್ದೀರೋ, ಅಥವಾ ನೀವು ಆ ಒಂದು ಕ್ಷೇತ್ರ ಫಲದಲ್ಲಿ ಕ್ರಿಯೇಟಿವಿಟಿಯಲ್ಲಿದ್ದೀರೋ, ಮ್ಯಾಕ್ಸಿಮಮ್ ಇದು ಸರ್ವೈವಲ್ ಟೈಮ್ ಕೂಡ ಆಗುತ್ತೆ. ಇದ್ದಕ್ಕಿದ್ದ ಹಾಗೆ ಮಂದಗತಿಯ ಚಾಲನೆಗಳಾಗಬಹುದು. ಆದರೆ ನಿಮಗೆ ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗುತ್ತೆ. ಇಲ್ಲಿ ತೃತೀಯ ಭಾವದಲ್ಲಿ ಕೂತಿರ್ತಕ್ಕಂಥ ಶನಿ ಕೆಲವೊಮ್ಮೊಮ್ಮೆ ನಿಮಗೆ ಮಿಸ್ಗೈಡ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಬರಬಹುದು. ಆದರೆ ಆಧ್ಯಾತ್ಮಿಕ ಕ್ಷೇತ್ರ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳಿದ್ದಾಗ ಮ್ಯಾಕ್ಸಿಮಮ್ ಈ ಒಂದು ಕಾಲ ನಿಮಗೆ ಶುಭವನ್ನು ತರುತ್ತೆ. ಬಟ್ ನೋಡಿ, ಈ ಕ್ಷೇತ್ರ ಫಲದಲ್ಲಿ ಕ್ರಿಯೇಟಿವಿಟಿ ಎಲ್ಲಿದ್ದೀರಿಂದಾಗ ನಿಮಗೆ ಯಾವುದೋ ಬೇರೆ ಥರದ ಮೂವಿಗಳನ್ನು ಮಾಡ್ತಾಯಿದ್ರಿ, ಆ ಥರದ ಒಂದು ಕ್ಷೇತ್ರ ಫಲದಲ್ಲಿದ್ದಿ ಅಂತಕ್ಕಂಥವ್ರಿಗೆ ಆಕೆ ಯಾಕೋ ಮನಸ್ಥಿತಿ ಈ ಥರ ಮಾಡೋದು ಬೇಡ ಅಂತಕ್ಕಂಥ ಬದಲಾವಣೆ ನಿಮ್ಮಲ್ಲಿ ತರುತ್ತೆ. ಆ್ಯಕ್ಚುಲಿ ತೃತೀಯ ಭಾವ ಒಂದು ರೀತಿಯಾಗಿ ಚೇಂಜ್, ಬದಲಾವಣೆಯ ಒಂದು ಕಾಲ ಕೂಡ ಆಗ್ತಕ್ಕಂಥದ್ದು, ಸಣ್ಣ ಬದಲಾವಣೆ ನಿಮ್ಮಲ್ಲಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇನ್ನು ನೋಡಿ, ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರು ಜಾಬ್ ವಿಚಾರಗಳನ್ನು ನೋಡೋದಾದರೆ, ಅಂದರೆ ನಿಮ್ಮ ಒಂದು ಕೆಲಸಗಳ ವಿಚಾರದಲ್ಲಿ ನೋಡೋದಾದರೆ, ಈ ದಿನ ಈ ಒಂದು ಕಾಲಗ ಮಾನ ಸಾಧ್ಯವಾದಷ್ಟು ಕೂಡ ಸ್ವಲ್ಪ ಒತ್ತಡದ ವಾತಾವರಣ ಇರ್ತಕ್ಕಂಥ ಕಾಲ ಸಹಿತವಾಗಿ ಆಗ್ತದೆ. ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಬೇಕಾಗುತ್ತೆ. ಯಾವುದೇ ಒಂದು ಕೆಲಸ ಎಫರ್ಟ್ ಆದಷ್ಟು ಕೂಡ ನಿಮ್ಮ ಅಭಿವೃದ್ಧಿಗೆ ಸಾಂಕೇತಿಕವಾಗಿ ಬೆಳೆಯುತ್ತೆ. ಇದು ನಾನು ಹೇಳಿದಾಗೆ ಒಂದು ರೀತಿಯಾಗಿ ಬದಲಾವಣೆ.
ಏನಾದರೂ ನೀವು ವಿದೇಶ ಯೋಗವನ್ನು ಹಮ್ಮಿಕೊಳ್ತಕ್ಕಂಥ ಸಾಧ್ಯತೆಗಳು, ಅವಕಾಶಗಳಿದ್ದರೆ the best time to go. Maximum ಈ ಒಂದು ಕಾಲಘಟ್ಟ ನಿಮ್ಮನ್ನು ಕರ್ಕೊಂಡು ಹೋಗ್ತಕ್ಕಂಥ ಸನ್ನಿವೇಶಗಳು ಮಾಡುತ್ತೆ. ದೀರ್ಘವಾಗಿರ್ತಕ್ಕಂಥ ಲಾಭವನ್ನು ಅಲ್ಲಿ ತರುತ್ತೆ. ಪಾಶ್ಚಿಮಾತ್ಯ ದೇಶಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ತರುತ್ತೆ. ಮಕರ ರಾಶಿ ಮಕರ ಲಗ್ನದವರು ಸಾಧ್ಯವಾದಷ್ಟು ಕೂಡ ಸ್ಪೋರ್ಟಿವ್ನೆಸ್ಸನ್ನು ಜಾಸ್ತಿ ಬಳಸ್ಕೊಳ್ಳಿ. ಹಾಗೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡಿರಬಹುದು, ಬಿಟ್ಟರೆ ಬೇರೆ ಏನೂ ಆಗೋದಿಲ್ಲ. ಸಾಧ್ಯವಾದಷ್ಟು ವೈವಾಹಿಕ ಜೀವನ ಮಕರ ರಾಶಿ ಮಕರ ಲಗ್ನಕ್ಕೆ ಈ ಒಂದು ವರ್ಷ ಅಂದರೆ ಶನಿಯ ಪರಮಾತ್ಮನ ಒಂದು ಆಶೀರ್ವಾದದ ಮೇಲೆಗೆ ಚೆನ್ನಾಗಿರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಇನ್ನು ಆರೋಗ್ಯದ ವಿಚಾರದಲ್ಲೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಗುಡ್ ಟೈಮ್ ಆಗ್ತಕ್ಕಂಥದ್ದು ಇರುತ್ತೆ. ಒಂದು ರೀತಿಯಾಗಿ ಸರ್ವೈವಬಲ್ ಟೈಮ್ ಆರೋಗ್ಯದಲ್ಲಿರ್ತಕ್ಕಂಥವ್ರಿಗೆ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತದೆ. ಶ್ರಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಇರ್ತಕ್ಕಂಥ ಒಂದು ಸಮಯ ಮಕರ ರಾಶಿ ಮಕರ ಲಗ್ನದವರು. ಯಾರು ಮಕರ ರಾಶಿ ಮಕರ ಲಗ್ನದಲ್ಲಿದ್ದೀರೋ ಹಣಕಾಸಿನ ವಿಚಾರದಲ್ಲಿ ಪ್ರಯತ್ನದ ಮೂಲಕ, ಕಮಿಷನ್ ಆಧಾರಿತ ಮೂಲಕ, ನೀವು ಬಂಡವಾಳವನ್ನು ಉಪಯೋಗಿಸಲೇ ಮಾಡ್ತಕ್ಕಂಥ ಕೆಲಸಗಳ ಮೂಲಕ, ನಿಮ್ಮ ಪ್ರಯತ್ನದ ಮೂಲಕ ದಿ ಆದಷ್ಟು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮಗೆ ತರುತ್ತೆ. ಅದಕ್ಕೋಸ್ಕರ this is the survival time for ಮಕರ ರಾಶಿ. ಬದಲಾವಣೆಗೆ ಅತ್ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ ಸಹಿತವಾಗಿ ಈ ಬದಲಾವಣೆ ಮುಂದಿನ ಜೀವನ ನಿಮ್ಮನ್ನು ಉತ್ಕೃಷ್ಟವಾಗಿರ್ತಕ್ಕಂಥ ಮನುಷ್ಯನನ್ನು ಮಾಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.